ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಧ್ಯಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ನಮಃ ಶಿವಾಯ ಸಾಂಬಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಯೋಗೀನಾಂ ಪತಯೇ ನಮಃ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಸಮಸ್ತ ಕನ್ನಡನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರತಜ್ಞರಾಗಿರ್ತಕ್ಕಂಥ Sharan Shastri ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಈ ಒಂದು ಸಂಚಿಕೆಯನ್ನು ಪ್ರಾರಂಭ ಮಾಡ್ತಕ್ಕಂಥ ಹಂತದಲ್ಲೇ ನಾನು ಪಂಚಭೂತಗಳು ಒಟ್ಟಿಗೆ ಸೇರಿ ಇರತಕ್ಕಂಥ ಪರಮಾತ್ಮನ ಸ್ಮರಣೆಯನ್ನು ಮಾಡಿದೆ. ಜೊತೆಗೆ ಬಿಲ್ವಪತ್ರೆಯ ಒಂದು ಶ್ಲೋಕವನ್ನು ಕೂಡ ಹೇಳಿದೆ. ಏನು ಪರಮೇಶ್ವರನನ್ನು ಆರಾಧನೆ ಮಾಡಲಿಕ್ಕೆ ಹಾಗೂ ಬಿಲ್ವಪತ್ರೆಯ ಒಂದು ಶ್ಲೋಕವನ್ನು ಹೇಳಲಿಕ್ಕೆ ಏನು ಕಾರಣ ಅಂತಕ್ಕಂಥ ವಿಚಾರವನ್ನು ಇಂದಿನ ಸಂಚಿಕೆಯಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ತಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಪರಮೇಶ್ವರನಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಬಿಲ್ವಪತ್ರೆ ಹಾಗೂ ಬಿಲ್ವಪತ್ರೆ ಕಾಯಿ. ಅದರ ಪ್ರತಿಯೊಂದು ಕಾಂಡಗಳು ಸಹಿತ ಏನು ಕೇಳಿದ್ರೆ ಆ ಒಂದು ಪರಮಾತ್ಮನಿಗೆ ಪ್ರಿಯ ಅಂತಕ್ಕಂಥದ್ದು. ಆ ಒಂದು ಪರಮೇಶ್ವರನಿಗೆ ಪ್ರಿಯವಾಗಿರತಕ್ಕಂಥ ಬಿಲ್ವಪತ್ರೆ ಕಾಯಿ ಹಾಗೂ ಬಿಲ್ವಪತ್ರೆ ಎಲೆ ಏನಿದೆ ಅದನ್ನು ನಾವೆಲ್ಲರೂ ಕೂಡ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳಲ್ಲಿ, ಅದರಲ್ಲೂ ಶಿವನ ಒಂದು ಪೂಜೆಗೆ ಯಥೇಚ್ಛವಾಗಿ ಅದನ್ನು ನಾವು ಬಳಕೆ ಮಾಡ್ತೀವಿ. ಪ್ರತಿ ಸೋಮವಾರದಂದು ಕೂಡ ವಿಶೇಷವಾಗಿ ಅದನ್ನು ತೆಗೆದುಕೊಂಡು ಬಂದು ಶಿವನಿಗೆ ಅರ್ಪಣೆಯನ್ನು ಮಾಡ್ತೀವಿ. ಆದರೆ ಆ ಪರಮಾತ್ಮನಿಗೆ ಪ್ರಿಯವಾಗಿರತಕ್ಕಂಥ ಬಿಲ್ವಪತ್ರೆ ಕಾಯಿ ಹಾಗೂ ಬಿಲ್ವಪತ್ರೆ ಒಂದಿಷ್ಟು ಆಯುರ್ವೇದಿಕ ಗುಣಗಳನ್ನು ಹೊಂದಿರತಕ್ಕಂಥದ್ದು. ಅಂದರೆ ಆಯುರ್ವೇದದಲ್ಲಿ ಅದರ ಒಂದು ಉಲ್ಲೇಖ ಇರತಕ್ಕಂಥದ್ದು. ಆ ಒಂದು ಆಯುರ್ವೇದಿಕ ಉಲ್ಲೇಖ ಹೇಗೆ ಅದನ್ನು ಆಯುರ್ವೇದದಲ್ಲಿ ಬಳಸಲಾಯಿತು ಮತ್ತು ಈಗ ನಾವು ಅದನ್ನು ಯಾವ ರೀತಿಯಲ್ಲಿ ಬಳಸ್ಬೋದು ಅಂತಕ್ಕಂಥ ವಿಚಾರದ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ತಮ್ಮೊಡನೆ ನಾನು ಹಂಚ್ಕೊಳ್ತೇನೆ. ಪುರಾಣದಲ್ಲಿ ಬರುತ್ತೆ, ಸಮುದ್ರ ಮಂಥನದ ಒಂದು ಸಂದರ್ಭದಲ್ಲಿ ದೇವತೆಗಳು ಹಾಗೂ ಅಸುರರು ಏನು ಕೇಳಿದ್ರೆ ಅಮೃತವನ್ನ ಕಡಿತಕ್ಕಂಥ ಸಂದರ್ಭದಲ್ಲಿ, ಅಂದರೆ ತೆಗಿತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ಫಸ್ಟ್ ಬಂದಿರತಕ್ಕಂಥದ್ದು ಹಾಲಾಹಲ, ಅಂದರೆ ವಿಷ ಅಂತ ಹೇಳ್ತೀವಿ. ಆ ಒಂದು ಹಾಲಾಹಲವನ್ನು ಅಂದರೆ ವಿಷವನ್ನ ಈ ಒಂದು ಜಗತ್ತಿನ ಒಂದು ಸಂರಕ್ಷಣೆಗಾಗಿ, ಲೋಕದ ಹಿತಕ್ಕಾಗಿ ಭಗವಂತನಾದಂಥ ಸಾಕ್ಷಾತ್ ಪರಶಿವ ಅದನ್ನು ಸ್ವೀಕಾರ ಮಾಡ್ತಾನೆ ಅಂತ ಕೇಳ್ಬಿಡ್ತೀವಿ. ಅಂತ ಹಾಲಾಹಲವನ್ನ ಅಂದರೆ ವಿಷವನ್ನ ಕುಡಿದಂಥ ಪರಮೇಶ್ವರನ ಏನಾಗುತ್ತೆ ಕೇಳಿದ್ರೆ ಆ ಹಾಲಾಹಲ ಕಂಠದವರೆಗೂ ಬರುತ್ತೆ. ಜಗನ್ಮಾತೆ ಪಾರ್ವತಿ ದೇವಿ ಆ ಹಾಲಾಹಲವನ್ನ ತಡೆ ಹಿಡಿಲಿಕ್ಕಾಗಿ ಪರಮೇಶ್ವರನ ಕುತ್ತಿಗೆಯನ್ನು ಹಿಡಿತಾಳೆ. ಆದರೂ ಕೂಡ ಅದೇನಾಗುತ್ತೆ ಕೇಳಿದ್ರೆ ತುಂಬ ತೊಂದರೆಯನ್ನು ಕೊಡುತ್ತೆ, ಆತನಿಗೆ ಉರಿಯನ್ನು ಉಂಟು ಮಾಡುತ್ತೆ, ಗಂಟಲಲ್ಲಿ ತುಂಬ ಉರಿ ಉಂಟಾಗುತ್ತೆ. ಆ ಉರಿಯನ್ನ ಶಮನ ಮಾಡಲಿಕ್ಕೆ ಪರಮೇಶ್ವರ ಏನು ಮಾಡ್ತಾನೆ ಕೇಳಿದ್ರೆ ಇದೇ ಒಂದು ಬಿಲ್ವಪತ್ರೆಯ ಎಲೆಯನ್ನ ಸ್ವೀಕಾರ ಮಾಡ್ತಾನೆ. ನಂತರದಲ್ಲಿ ಆ ಒಂದು ಉರಿ ಅಂತಕ್ಕಂಥದ್ದು ಹಾಲಾಹಲದಿಂದ ಉಂಟಾಗಿರ್ತಕ್ಕಂಥ ಸಂಕಟ ಏನಿದೆ ಅದು ನಿವಾರಣೆ ಆಗುತ್ತೆ ಅಂತ ಹೇಳಿ ಬರುತ್ತೆ. ಅಂತಹ ಸಾಕ್ಷಾತ್ ಪರಶಿವನ ಒಂದು ಸಂಕಟವನ್ನು ಉರಿಯನ್ನೇ ಕಡಿಮೆ ಮಾಡಿರ್ತಕ್ಕಂಥದ್ದು ಈ ಒಂದು ಬಿಲ್ಲಪತ್ರೆ. ಇನ್ನು ಯಾಕಶ್ಚಿತ್ ಮನುಷ್ಯರು ನಾವೆಲ್ಲ ಅಲ್ವಾ, ಹಾಗಾಗಿ ನಮ್ಮ ಒಂದು ಸಂಕಟಗಳು, ಬಾಧೆಗಳು ಅಥವಾ ಶರೀರ ಶಾರೀರಿಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಸಮಸ್ಯೆಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಅದು ಸೊಲ್ಯೂಷನ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿಯಾಗಿ ನಾವು ಬಿಲ್ಲಪತ್ರೆಯನ್ನು ಅಥವಾ ಬಿಲ್ಲಪತ್ರೆಯ ಕಾಯಿ ಅಥವಾ ಹಣ್ಣನ್ನು ಯಾವ ರೀತಿಯಾಗಿ ಪ್ರಯೋಜನ ಮಾಡ್ಕೊಳ್ಬೋದು ಅಂತಕ್ಕಂಥ ವಿಚಾರವನ್ನು ಇವತ್ತು ನೋಡೋಣ. ಈ ಒಂದು ಬಿಲ್ವಪತ್ರೆ ಎಲೆ ಅಂತೇನಿದೆ ಅಥವಾ ಕಾಯಿ ಅಥವಾ ಹಣ್ಣು ಏನು ಹೇಳ್ತೀವಿ, ಇದರಲ್ಲಿ ತುಂಬ ಔಷಧಿ ಗುಣಗಳಿರ್ತಕ್ಕಂಥದ್ದು. ಮನುಷ್ಯನಿಗೆ ಶರೀರದಲ್ಲಿ ಇರ್ತಕ್ಕಂಥದ್ದು ಮೂಲಭೂತ ಕಾಯಿಲೆಗಳು ಯಾವುದು ಕೇಳಿದ್ರೆ ವಾತ, ಪಿತ್ತ, ಕಫ. ವಾಯುಕಾರಕ ಸಮಸ್ಯೆಗಳು, ಕಫಕಾರಕ ಸಮಸ್ಯೆಗಳು, ಪಿತ್ತಕಾರಕ ಸಮಸ್ಯೆಗಳು ತಮಗೆಲ್ಲ ಗೊತ್ತಿರೋ ಹಾಗೆ, ಗೊತ್ತಾಯ್ತಾ? ಈ ಒಂದು ಮೂರು ಅಂಶಗಳ ಆಧಾರದ ಮೇಲೆ ಶರೀರ ಏನಾಗುತ್ತೆ ಕೇಳಿದ್ರೆ ಒಂದೊಂದು ರೀತಿಯಲ್ಲಿ ವರ್ತನೆ ಮಾಡುತ್ತೆ. ದುರ್ಬಲ ಆಗ್ತಕ್ಕಂಥದ್ದು, ಜ್ವರ ಬರ್ತಕ್ಕಂಥದ್ದು, ಬೇರೆ ಬೇರೆ ಕಾಯಿಲೆಗಳು ಮನುಷ್ಯನ ಆವರಿಸ್ಕೊಳ್ತಾ ಹೋಗ್ತಕ್ಕಂಥದ್ದು, ಅದರಿಂದ ಮನುಷ್ಯನ ಶರೀರ ಏನಾಗುತ್ತೆ ದುರ್ಬಲ ಆಗುತ್ತೆ. ಇದು ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಈ ಒಂದು ವಾತ, ಪಿತ್ತ, ಕಫಗಳು ಶರೀರದಲ್ಲಿ ಸಮತೋಲನಲ್ಲಿದ್ದಾಗ, ಅಂದ್ರೆ ಸಮತೋಲನ ಅಂದ್ರೆ ಸಮನಾಗಿದ್ದಾಗ ಏನಾಗುತ್ತೆ ಕೇಳಿದ್ರೆ ಆ ಮನುಷ್ಯನ ಒಂದು ಶರೀರ ಆರೋಗ್ಯ ಭಾಗ್ಯ ತುಂಬಾ ಚೆನ್ನಾಗಿರುತ್ತೆ ಹೇಳಿ. ಈ ಮೂರಲ್ಲಿ ಯಾವುದಾದ್ರೂ ಒಂದು ವ್ಯತ್ಯಾಸ ಆದರೂ ಕೂಡ, ವಾತ ಹೆಚ್ಚಿಗೆ ಆದರೆ, ಪಿತ್ತ ಹೆಚ್ಚಿಗೆ ಆದರೆ ಅಥವಾ ಕಫ ಹೆಚ್ಚಿಗೆ ಆದರೆ ಮನುಷ್ಯನ ತೊಂದರೆ ಆಗುತ್ತೆ ಅಲ್ವಾ?
ಇದರಿಂದ ಹೆಂಗೆ ನಾವು ಮುಕ್ತಿಯನ್ನು ಪಡ್ಕೊಳ್ಬೋದು ಅಂತ ನೋಡಿದಾಗ ನಾವು ಹಲವಾರು ಹಾಸ್ಪಿಟ್ಲ್ಗಳಿಗೆ ಹೋಗ್ತೇವೆ, ಮೆಡಿಸಿನ್ ತಗೊಳ್ತೇವೆ. ಅಲ್ಲಿ ನಮಗೆ ಏನು ಮಾಡ್ತಾರೆ ಕೇಳಿದ್ರೆ ವೈದ್ಯರು ನಮ್ಮ ಒಂದು ಶರೀರವನ್ನು ಪರೀಕ್ಷೆ ಮಾಡ್ತಾರೆ, ಕೆಲವು ಕಡೆ ರಕ್ತವನ್ನು ಪರೀಕ್ಷೆ ಮಾಡ್ತಾರೆ ಅಲ್ವಾ. ಶರೀರದಲ್ಲಿ ಏನುಂಟು, ಯಾವ ಒಂದು ಅಂಶ ಹೆಚ್ಚಿಗೆ ಆಗಿರೋ ಕಾರಣಕ್ಕಾಗಿ ಈ ವ್ಯಕ್ತಿಗೆ ತೊಂದರೆ ಉಂಟಾಗಿದೆ, ವಾತನೋ ಕಫನೋ ಪಿತ್ತನೋ ನೋಡ್ತಾರೆ ಅಲ್ವಾ. ಅದನ್ನು ನೋಡಿ ಆ ಪ್ರಕಾರವಾಗಿ ಔಷಧಿಗಳನ್ನು ಕೊಡ್ತಕ್ಕಂಥದ್ದು. ಇನ್ನು ಈ ಒಂದು ಸಮಸ್ಯೆಗಳಿಗೆ ನಾವು ನಮ್ಮ ಮನೆಯಲ್ಲೇ ಈ ಒಂದು ಪ್ರಕೃತಿ ಮಾತೆ ಕೊಟ್ಟಿರ್ತಕ್ಕಂಥ ಉಡುಗೊರೆ ಸಂಪತ್ತು, ಈ ಒಂದು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಹತ್ತು ಹಲವಾರು ರೀತಿಯಾದಂತಹ ಔಷಧಿ ವನಗಳು, ಒಂದು ಸಸ್ಯಗಳು ನಮಗೇನು ಮಾಡುತ್ತೆ ಕೇಳಿದ್ರೆ ಎಷ್ಟೋ ಶಾರೀರಿಕವಾಗಿರ್ತಕ್ಕಂಥ ಮಾನಸಿಕವಾಗಿರ್ತಕ್ಕಂಥ ಕಾಯಿಲೆಗಳನ್ನು ಸರಿಪಡಿಸ್ತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ಗುಣಗಳನ್ನು ಹೊಂದಿದೆ. ಅದರಲ್ಲಿ ಬಿಲ್ಪತ್ರೆ ಗಿಡ ಕೂಡ ಒಂದು. ಆ ಒಂದು ಬಿಲ್ಪತ್ರೆಯ ಹಣ್ಣನ್ನು ನಾವು ಸೇವನೆ ಮಾಡೋದ್ರಿಂದ, ಬಿಲ್ಪತ್ರೆ ಗಿಡದಲ್ಲಿ ಬಿಲ್ಪತ್ರೆ ಕಾಯಿ ಬಿಡುತ್ತೆ, ಅದು ಸ್ವಲ್ಪ ಏನು ಕೇಳಿದ್ರೆ ಹಳದಿ ಬಣ್ಣಕ್ಕೆ ತಿರುಗಿ ಹಣ್ಣಾಗತ್ತೆ. ಆ ಒಂದು ಹಣ್ಣನ್ನು ನಾವು ಏನು ಕೇಳಿದ್ರೆ ಸೇವನೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿರ್ತಕ್ಕಂಥ ಎಷ್ಟೋ ರೀತಿಯಾದಂಥ ಸಮಸ್ಯೆಗಳಿಗೆ ಅದು ಪರಿಹಾರವನ್ನು ಕೊಡುತ್ತೆ. ಅಜೀರ್ಣ ಸಮಸ್ಯೆ ಆಗಿರ್ಬೋದು ಅಥವಾ ಕಬ್ಬಿಣಾಂಶ ಕಡಿಮೆ ಇರೋದಾಗಿರ್ಬೋದು, ಜೊತೆಗೆ ಏನು ಕೇಳಿದ್ರೆ ಹೊಟ್ಟೆ ಹುಣ್ಣು ಅಂತ ಹೇಳ್ತಾರೆ ಅಥವಾ ಬಾಯಿ ಹುಣ್ಣು ಅಂತ ಹೇಳ್ತಾರೆ. ಆ ಹುಣ್ಣುಗಳೆಲ್ಲ ಏನು ಕೇಳಿದ್ರೆ ಕಡಿಮೆ ಆಗ್ತಕ್ಕಂಥದ್ದು, ಇನ್ಫೆಕ್ಷನ್ ಏನಾಗಿರುತ್ತೆ ಶರೀರದಲ್ಲಿ ಅದೆಲ್ಲ ಕೂಡ ನಿವಾರಣೆ ಆಗ್ತಕ್ಕಂಥದ್ದು. ಮತ್ತೇನು ಕೇಳಿದ್ರೆ ಕರಳು ಹಾಗೂ ಜಠರಕ್ಕೆ ಸಂಬಂಧಪಟ್ಟಂಥ ಎಷ್ಟೋ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡ್ಕೊಳ್ಬೋದು. ಆ ಹಣ್ಣನ್ನು ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಕೇಳಿದ್ರೆ ಇಮ್ಯುನಿಟಿ ಪವರ್ ಕೂಡ ತುಂಬ ಹೆಚ್ಚಾಗ್ತಕ್ಕಂಥದ್ದು. ಶರೀರದಲ್ಲಿ ಇಮ್ಯುನಿಟಿ ಪವರ್, ರೋಗ ನಿರೋಧಕ ಶಕ್ತಿ ತುಂಬ ಹೆಚ್ಚಿಗೆ ಆಗುತ್ತೆ. ಆ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆದಾಗ ನಮಗೆ ಯಾವ ಕಾಯಿಲೆಗಳು ಕೂಡ ಶೀಘ್ರವಾಗಿ ಅಂಟೋದಿಲ್ಲ. ಅಂದರೆ ಶೀತ ನೆಗಡಿ ಕೆಮ್ಮು ಹೇಳ್ತೀವಿ, ಅದು ಶೀಘ್ರವಾಗಿ ಅಂಟೋದಿಲ್ಲ. ಮತ್ತು ಶರೀರ ಏನು ಕೇಳಿದ್ರೆ ಪ್ರಬಲವಾಗ್ತಕ್ಕಂಥದ್ದು, ಅಂದರೆ ಪುಷ್ಟಿ ಸಿಗ್ತಕ್ಕಂಥದ್ದು, ಶರೀರಕ್ಕೆ ಒಂದು ಶಕ್ತಿ ಸಿಗ್ತಕ್ಕಂಥದ್ದು, ತೇಜಸ್ಸು, ಜೊತೆಗೆ ಏನು ಕೇಳಿದ್ರೆ ಒಂದಿಷ್ಟು ಬಲ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಹಾರ್ಟ್ ಬೀಟ್ ಅಂತ ಏನು ಹೇಳ್ತೀರಿ, ಯಾರಿಗೆ ವಿಪರೀತವಾಗಿರ್ತಕ್ಕಂಥ ಹಾರ್ಟ್ ಬೀಟ್ ಇರುತ್ತೋ ಅವ್ರಿಗೂ ಕೂಡ ಈ ಒಂದು ಬಿಲ್ವಪತ್ರೆ ಹಣ್ಣು ತುಂಬ ಏನು ಕೇಳಿದ್ರೆ ಎನರ್ಜಿ ಆಗಿರ್ತಕ್ಕಂಥದ್ದು, ಔಷಧಿ ಗುಣ ಹೊಂದಿರತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ರಕ್ತ ಶುದ್ಧಿ ಇಲ್ಲದೆ ಹೋದ ಪಕ್ಷದಲ್ಲಿ ರಕ್ತ ಶುದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಇದು ಮಾಡುತ್ತೆ. ಇನ್ನು ವಿಪರೀತವಾಗಿರ್ತಕ್ಕಂಥ ಕಫ ಇದ್ದಲ್ಲಿ ಈ ಒಂದು ಬಿಲ್ವಪತ್ರೆ ಹಣ್ಣನ್ನು ಸೇವನೆ ಮಾಡೋದ್ರಿಂದ, ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಆ ಕಫಕಾರಕ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಕ್ಕಂಥದ್ದು. ಇನ್ನು ಯಾರಿಗೆ ಬಿ ಪಿ, ಶುಗರ್, ಥೈರಾಯ್ಡ್ ಅಂತಕ್ಕಂತಹ ಸಮಸ್ಯೆಗಳಿರುತ್ತೆ ನೋಡಿ, ಈಗಿನ ಒಂದು ಯುಗದಲ್ಲಿ ಏನು ಕೇಳಿದ್ರೆ ಎಲ್ಲರಿಗೂ ಕೂಡ ಒಂದು ಮೂವತ್ತೈದು ವರ್ಷ ಆದಮೇಲೆ ಬಿ ಪಿ ಶುಗರ್ ಅಂತಕ್ಕಂಥದ್ದು ಹೆಚ್ಚಾಗಿರ್ತಕ್ಕ. ಇತ್ತೀಚೆಗೆ ಸ್ವಲ್ಪ ಚರ್ಮಕಾರಕ ಸಮಸ್ಯೆಗಳು ಮತ್ತು ಥೈರಾಯ್ಡ್ ಸಮಸ್ಯೆಗಳನ್ನು ನಮ್ಮ ಜನಗಳು ಅನುಭವಿಸ್ತಾ ಇರ್ತಕ್ಕಂಥ, ಈಗಿನ ಜನ್ರೇಷನ್ ತುಂಬ ಅನುಭವಿಸ್ತಿದೆ. ಇನ್ನು ವಯಸ್ಸಾದವರಿಗೆ ತುಂಬ ಕಷ್ಟ ಆಗ್ತಕ್ಕಂಥದ್ದು ಈ ವಿಚಾರವಾಗಿ. ಚಿಕ್ಕ ಚಿಕ್ಕ ವಯಸ್ಸಿಗೆ ಏನು ಕೇಳಿದ್ರೆ ಕೈಕಾಲು ನೋವು ಬರ್ತಕ್ಕಂಥದ್ದು, ಮೂಳೆ ಸವಿತಕ್ಕಂಥದ್ದು, ಅಂಗಾಂಗಗಳಿರ್ತಕ್ಕಂಥ ಮೂಳೆಗಳು ಸವಿತಾ ಹೋಗ್ತಕ್ಕಂಥದ್ದು, ಅವುಗಳ ಒಂದು ಸವಕಳಿಯಿಂದ ಏನಾಗ್ತದೆ, ಬೋನ್ಗಳು ವೀಕ್ ಆಗ್ತಾ ಹೋಗ್ತಕ್ಕಂಥದ್ದು. ಅದಕ್ಕೂ ಕೂಡ ಏನಾಗುತ್ತೆ ಕೇಳಿದ್ರೆ ಈ ಒಂದು ಬಿಲ್ಪತ್ರೆ ಹಣ್ಣು ತುಂಬ ಪ್ರಯೋಜನ ಆಗ್ತಕ್ಕಂಥದ್ದು. ಮತ್ತು ಯಾರು ಇದನ್ನು ನಿಯಮಿತವಾಗಿ ವಾರದಲ್ಲಿ ಒಂದು ಸಾರಿ ಅಥವಾ ಎರಡು ಸಾರಿ ಬಿಲ್ವಪತ್ರೆ ಎಲೆಯ ಕಷಾಯವನ್ನು ಸೇವನೆ ಮಾಡ್ತಾರೋ ಅವ್ರಿಗೆ ಏನಾಗುತ್ತೆ ಕೇಳಿದ್ರೆ ಈ ಮಧು ಮಧುಮೇಹ, ಸಕ್ಕರೆ ಕಾಯಿಲೆ ಅಂತ ಏನು ಹೇಳ್ತೀರಿ ಅದು, ಮತ್ತು ಬಿ ಪಿ ಇದು ಕೂಡ ಕಂಟ್ರೋಲ್ ಆಗ್ತಕ್ಕಂಥದ್ದು. ನಿಯಮಿತವಾಗಿ ಏನಾಗುತ್ತೆ ಕೇಳಿದ್ರೆ ಶುಗರ್ ಮತ್ತು ಬಿ ಪಿ ಅಂತ ಕಂಟ್ರೋಲ್ ಆಗ್ತಾ ಬರುತ್ತೆ. ಶರೀರದಲ್ಲಿ ಹೊಸ ಚೈತನ್ಯ ಬರುತ್ತೆ. ನಾನು ಹೇಳಿದಾಗೆ ಥೈರಾಯ್ಡ್ ಸಮಸ್ಯೆಯಿಂದ ಯಾರ್ಯಾರು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ ಅವರಿಗೆ ಖಂಡಿತವಾಗ್ಲೂ ಕೂಡ ಇದು ಬೆನಿಫಿಟ್ ಆಗ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಈ ಒಂದು ಬಿಲ್ಪತ್ರೆ ಕಷಾಯವನ್ನು ನಾವು ಯಾವ ರೀತಿಯಾಗಿ ಮಾಡ್ಕೊಳ್ಬೋದು ಅಂತ ನೋಡಿದಾಗ ಅದನ್ನು ಮೊದಲಿಗೆ ಒಂದು ಐದರಿಂದ ಆರು ಎಲೆಗಳನ್ನು, ಅಂದರೆ ಮೂರು ದಳ ಇರತಕ್ಕಂತಹ ತ್ರಿದಲಂ ತ್ರಿಗಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ಅಂತ ಹೇಳ್ತೇವೆ ಅಲ್ವಾ. ಮೂರು ಎಲೆಗಳನ್ನು ಹೊಂದಿರತಕ್ಕಂಥ ತ್ರಿಶೂಲದ ರೂಪದಲ್ಲಿರ್ತಕ್ಕಂತಹ ಆ ಒಂದು ಬಿಲ್ವಪತ್ರೆ ಎಲೆಯನ್ನು ಅದರಿಂದ ಐದರಿಂದ ಆರು ಮೂರು ಎಳೆಯ ಎಲೆಗಳನ್ನು ಕ್ಲೀನಾಗಿ ಏನು ಮಾಡ್ತಿದ್ರೆ ತೊಳೆದುಕೊಂಡು ಅದನ್ನು ಕುದಿತಕ್ಕಂಥ ನೀರಲ್ಲಿ ಹಾಕಿ ಒಂದು ಐದು ನಿಮಿಷ ಕುದಿಸಿ ನಂತರದಲ್ಲಿ ಅದನ್ನು ಒಂದು ಸ್ಟೀಲ್ ಗ್ಲಾಸ್ಗೆ ಏನು ಕೇಳಿದ್ರೆ ಅದನ್ನು ಸೋಸಿಕೊಂಡು ನಂತರದಲ್ಲಿ ಅದನ್ನು ನಿಧಾನವಾಗಿ ಆ ಒಂದು ಬಿಲ್ವಪತ್ರೆ ಕಷಾಯದ ನೀರನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಶರೀರಕ್ಕೆ ಹೊಸ ಚೈತನ್ಯ ಬರ್ತಕ್ಕಂಥದ್ದು. ಜೊತೆಗೆ ನಾನು ಹೇಳಿರ್ತಕ್ಕಂಥ ಅಷ್ಟೂ ರೀತಿಯಾದಂಥ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು. ಶರೀರ ಒಟ್ಟಾರೆಯಾಗಿ ಈ ಬಿಲ್ವಪತ್ರೆ ಹಣ್ಣನ್ನು ಅಥವಾ ಬಿಲ್ವಪತ್ರೆ ಕಷಾಯವನ್ನು ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಕೇಳಿದ್ರೆ ಶರೀರ ಹೊಸ ಚೈತನ್ಯವನ್ನು ಪಡ್ಕೊಳ್ತಕ್ಕಂಥದ್ದು. ಯಾಕಂದರೆ ಪರಮಾತ್ಮ ಅಂತಂದರೆ ನಿರ್ಗುಣ, ನಿರಾಕಾರ ಹಾಗೂ ಚಿರಂಜೀವಿ ಹೇಳಿ, ಗೊತ್ತಾಯ್ತಾ? ಹಾಗೆ ನಮ್ಮಲ್ಲೂ ಕೂಡ ಏನು ಕೇಳಿದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಅನುಭೂತಿ ಆಗ್ತಕ್ಕಂಥದ್ದು, ಚೈತನ್ಯ ಬರ್ತಕ್ಕಂಥದ್ದು, ಅಮರತ್ವವನ್ನೇ ಸೇವನೆ ಮಾಡ್ತಕ್ಕಂಥ. ಅಮರತ್ವ ಅಂತಂದರೆ ಮನುಷ್ಯನು ಯಾವಾಗಲೂ ಕೂಡ ಚೈತನ್ಯದಿಂದ, ಹೆಂಗೆ ಎನರ್ಜೆಟಿಕ್ ಅಂತ ಹೇಳ್ತೀರಿ, ಯಾವಾಗಲೂ ಕೂಡ ಚೈತನ್ಯ ಇರ್ತಕ್ಕಂಥದ್ದು, ಎನರ್ಜೆಟಿಕ್ ಎನರ್ಜೆಟಿಕ್ ಆಗಿರ್ತಕ್ಕಂಥದ್ದು, ಹೆಂಗಾಗಿರ್ತಕ್ಕಂಥದ್ದು, ಚೈತನ್ಯದಿಂದ ಯೌವನದಿಂದ ಇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಏನಾಗುತ್ತೆ ಕೇಳಿದ್ರೆ ಎಲ್ಲ ಅಂಶಗಳು ಶರೀರವನ್ನು ಸೇರ್ಕೊಳ್ತಾ ಹೋಗುತ್ತೆ. ಮನುಷ್ಯ ಆರೋಗ್ಯ ಆರೋಗ್ಯಕರವಾಗಿರ್ತಾನೆ. ಜೊತೆಗೆ ಅವನಿಗೆ ಏನಾಗುತ್ತೆ ಅಂದರೆ ಒಳ್ಳೆಯ ಒಂದು ಉತ್ಸಾಹ ಜೀವನದಲ್ಲಿ ಇರುತ್ತೆ. ಏನಾದ್ರು ಕೆಲಸ ಮಾಡಬೇಕಾದ್ರೆ ಒಂದು ಪಾಸಿಟಿವ್ ಎನರ್ಜಿ ಬರ್ತಕ್ಕಂಥದ್ದು, ಪಾಸಿಟಿವ್ ಥಿಂಕಿಂಗ್ ಬರ್ತಕ್ಕಂಥದ್ದು. ಆ ಪರಮಾತ್ಮನಿಗೆ ಪ್ರಿಯವಾಗಿರ್ತಕ್ಕಂಥ ಬಿಲ್ವಪತ್ರೆಯ ಒಂದು ಎಲೆ ಹಾಗೂ ಕಾಂಡಗಳು ಏನಿದೆ ಅಥವಾ ಹಣ್ಣುಗಳೇನಿದೆ ಅವು ಆ ಪರಮಾತ್ಮನಿಗೆ ಪ್ರಿಯವಾಗಿರ್ತಕ್ಕಂಥ, ಅದನ್ನು ನಾವು ನಿಯಮಿತವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಸ್ವೀಕಾರ ಮಾಡ್ತಾ ಹೋದಲ್ಲಿ, ಅದರಲ್ಲೂ ನಿಯಮಿತವಾಗಿ ಸ್ವೀಕಾರ ಮಾಡ್ತಾ ಹೋದಲ್ಲಿ ಖಂಡಿತವಾಗಲೂ ಶರೀರದಲ್ಲಿರ್ತಕ್ಕಂಥ ಈ ಮೂಲ ಕಾರಣಗಳಿಂದಾಗಿ ಸಮಸ್ಯೆ ಬರ್ತಾ ಹೋಗುತ್ತೆ ಹೇಳಿದೆ. ವಾತ, ಪಿತ್ತ, ಕಫ ಈ ಮೂರು ಕೂಡ ಆಟೋಮೆಟಿಕ್ಲಿ ಕಂಟ್ರೋಲ್ ಆಗುತ್ತೆ, ಸಮತೋಲನದಲ್ಲಿರುತ್ತೆ. ಆ ವ್ಯಕ್ತಿ ಏನು ಕೇಳಿದ್ರೆ ಶಾರೀರಿಕವಾಗಿ ತುಂಬ ಚೆನ್ನಾಗಿರ್ತಾನೆ, ಅವನಿಗೆ ಒಳ್ಳೆಯ ಒಂದು ಆಯುಷ್ಯ ಭಾಗ್ಯ ಕೂಡ ಆರೋಗ್ಯ ಭಾಗ್ಯ ಕೂಡ ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದು. ಇದಿಷ್ಟು ಬಿಲ್ವಪತ್ರೆಯ ಕಾಯಿ ಹಾಗೂ ಬಿಲ್ವಪತ್ರೆಯ ಒಂದು ಹಣ್ಣುಗಳಿಂದ ಆಗ್ತಕ್ಕಂಥ ಪ್ರಯೋಜನ. ತಾವೆಲ್ಲರೂ ಕೂಡ ಇದನ್ನು ಟ್ರೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಮಾಡಿ, ಅನುಕೂಲ ಆಗುತ್ತೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಅವ್ರಿಗೂ ಕೂಡ ಕೊಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆಯ ಒಂದು ಆಯುರ ಆರೋಗ್ಯ ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆನ ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.